ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮುತ್ತು. ಈ ಒಂದು ವಿಡಿಯೋದಲ್ಲಿ ಮಕ್ಕಳ ದಿನಾಚರಣೆಯ ಹತ್ತು ಸಾಲುಗಳ ಭಾಷಣವನ್ನು ನೋಡೋಣ. ಈ ಒಂದು ವಿಡಿಯೋ ಇಷ್ಟವಾದರೆ ಕೊನೆಯಲ್ಲಿ ಲೈಕ್ ಮಾಡಿ ಹಾಗೂ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇದರಲ್ಲಿ ಒಂದಿಷ್ಟು ಸೂಚನೆಗಳನ್ನು ಹೇಳ್ತೇನೆ. ಅವುಗಳು ಏನೆಂದರೆ, ನಾನು ಇದರಲ್ಲಿ ಹತ್ತು ಪಾಯಿಂಟ್ಗಳನ್ನು ಬರೆಸಿರುತ್ತೇನೆ. ಆ ಹತ್ತು ಪಾಯಿಂಟ್ಗಳನ್ನು ನೀವು ಹತ್ತು ಪಾಯಿಂಟ್ಗಳನ್ನು ನೀವು ಬಿಟ್ಟು ಬರೀ ಭಾಷಣವನ್ನು ಮಾತ್ರ ಹೇಳುತ್ತಾ ಹಾವಭಾವ ಮೂಲಕ ಎಕ್ಸ್ಪ್ಲೇಷನ್ ಮಾಡುತ್ತಾ ಹೇಳಿದರೆ ಈ ಭಾಷಣವು ಬಹಳ ಚಂದವಾಗುತ್ತದೆ. ಮೊದಲನೇ ಪಾಯಿಂಟ್, ಎಲ್ಲರಿಗೂ ಶುಭೋದಯ. ಮೊದಲನೆಯ ಪಾಯಿಂಟ್, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ಮುತ್ತು. ಇಲ್ಲಿ ನಾನು ಮುತ್ತು ಅನ್ನುವುದು ನನ್ನ ಹೆಸರನ್ನು ನಾನು ಇಟ್ಟಿದ್ದೇನೆ. ನೀವು ಶಿವ, ರಾಧಾ, ವಿನಾಯಕ, ಪ್ರಜ್ವಲ ಇನ್ನೂ ಅನೇಕ ಹೆಸರುಗಳನ್ನು ಇಡಬಹುದು. ಮೂರನೇ ಪಾಯಿಂಟ್, ಇಂದು ಹದಿನಾಲ್ಕನೇ ನವೆಂಬರ್. ಇಂದು ಹದಿನಾಲ್ಕನೇ ನವೆಂಬರ್. ನೆಕ್ಸ್ಟ್ ಪಾಯಿಂಟ್, ನಾ ನಾಲ್ಕನೇ ಪಾಯಿಂಟ್, ಪ್ರಥಮವಾಗಿ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಐದನೇ ಪಾಯಿಂಟ್, ಭಾರತದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವಾಗಿದೆ. ಮತ್ತೊಮ್ಮೆ ಐದನೇ ಪಾಯಿಂಟ್ ನೋಡಿ, ಭಾರತದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವಾಗಿದೆ. ಆರನೇ ಪಾಯಿಂಟ್, ಅವರು ಮಕ್ಕಳನ್ನು ತುಂಬ ಪ್ರೀತಿಸುತ್ತಿದ್ದರು. ಏಳನೇ ಪಾಯಿಂಟ್, ಸಾರಿ ನಾ ಇನ್ನೊಮ್ಮೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅವರು ಮಕ್ಕಳನ್ನು ತುಂಬ ಪ್ರೀತಿಸುತ್ತಿದ್ದರು. ಅವರನ್ನು ಪ್ರೀತಿಯಿಂದ ಮಕ್ಕಳು ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಎಂಟನೇ ಪಾಯಿಂಟ್, ವಿಜ್ಞಾನಿ ವಿಜ್ಞಾನ, ಕೈಗಾರಿಕೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರ ಕೊಡುಗೆ ನೀಡಿದರು. ಮಕ್ಕಳು ರಾಷ್ಟ್ರದ ಭವಿಷ್ಯ ಎಂದು ಮಕ್ಕಳು ರಾಷ್ಟ್ರದ ಭವಿಷ್ಯ ಎಂದು ಮಕ್ಕಳ ಕುರಿತು ನೆಹರು ಅವರು ಹೇಳುತ್ತಿದ್ದರು. ಹತ್ತನೇ ಪಾಯಿಂಟ್, ಅವರು ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಮೇ ಇಪ್ಪತ್ತೇಳರಂದು ನಿಧನರಾದರು. ಆದರೆ ಅವರ ಸ್ಮರಣೆ ಸದಾ ಜೀವಂತವಾಗಿರುತ್ತದೆ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸಲು ಮುಗಿಸುವೆ. ಜೈ ನೆಹರೂಜಿ, ಜೈ ಹಿಂದ್. ಮತ್ತೊಮ್ಮೆ ಹತ್ತನೇ ಪಾಯಿಂಟ್, ಅವರು ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಮೇ ಇಪ್ಪತ್ತೇಳರಂದು ನಿಧನರಾದರು. ಆದರೆ ಅವರ ಸ್ಮರಣೆ ಸದಾ ಜೀವಂತವಾಗಿರುತ್ತದೆ ಎಂದು ತಿಳಿಸುತ್ತಾ ನನ್ನ ಈ ಒಂದು ಪುಟ್ಟ ಭಾಷಣವನ್ನು ಮುಗಿಸುವೆ. ಜೈ ನೆಹರೂಜಿ, ಜೈ ಹಿಂದ್. ನೋಡಿದ್ರಲ್ಲ ಗೆಳೆಯರೇ.